Hello guys, welcome back to my channel. ಇವತ್ತು ನಾನು ನಿಂಬೆಹಣ್ಣು ದೀಪ ಹಚ್ಚೋಣ ಅಂದ್ಬಿಟ್ಟು ಬನಶಂಕರಿ ದೇವ್ರಿಗೆ ಹೋಗ್ತಾ ಇದ್ದೀನಿ ಟೆಂಪಲ್ಗೆ. ಸೊ ಎಲ್ಲ ರೆಡಿಯಾಗಿದೆ, ಎಲ್ಲ ಏನೇನು ಬೇಕು ಅದಕ್ಕೆಲ್ಲ ಎತ್ತಿಟ್ಕೊಂಡಿದ್ದೀನಿ ಅಲ್ಲಿ ಪೂಜೆಗೆ. ಅದಾದಮೇಲೆ ಇಲ್ಲಿ ದೇವ್ರಿಗೂ ದೀಪ ಎಲ್ಲ ಹಚ್ಚಿದ್ದೀನಿ, ನಿಂಬೆಹಣ್ಣು ದೀಪ ಹಚ್ಚೋದಕ್ಕೆಲ್ಲ ಎತ್ತಿಟ್ಕೊಂಡಿದ್ದೀನಿ. ಇವಾಗ ಒಂದು ಹೊರಡೋದಷ್ಟೇ. ಸೊ ನಾನೊಬ್ಬಳೇ ಇವಾಗ ಹೊರಡ್ತಾ ಇದ್ದೀನಿ, ಹೋಗಿ ಪೂಜೆ ಮಾಡ್ಕೊಂಬರೋಣ. ಎರಡು ವರ್ಷ ಆಯಿತು ನನ್ನ ಮಗ ಹುಟ್ಟೋಕ್ಕಿಂತ ಮುಂಚೆ ನಾನು ನಿಂಬೆಹಣ್ಣು ದೀಪ ಹಚ್ಚೋದನ್ನು ಮಾಡ್ತಿದ್ದೆ. ಇವಾಗ ಚಾರ್ವಿಕ್ ತುಮಕೂರ್ಗೆ ಹೋಗಿರೋದ್ರಿಂದ ಸೊ ಹಾಗಾಗಿ ಸ್ವಲ್ಪ ಫ್ರೀ ಇದ್ದೀನಲ್ಲ, ಸ್ವಲ್ಪ ನಿಂಬೆಹಣ್ಣು ದೀಪ ಹಚ್ಬಿಟ್ಟು ಬರೋಣ ದೇವ್ರಿಗೆ ಅಂತ ಅಂದ್ಬಿಟ್ಟು ಅಂದ್ಕೊಂಡಿದ್ದೀನಿ. ಸೊ ಮೂರು ವಾರ, ಐದು ವಾರ, ಒಂಬತ್ತು ವಾರ ಆ ಥರ ಆಡ್ ನಂಬರ್ಸಲ್ಲಿ ಹಚ್ಬೋದು. ಸೊ ಆ ಥರ ಹಚ್ಚೋಣ ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ ಬನ್ನಿ ಹೋಗೋಣ. ಇವಾಗ ಬಸ್ಸಲ್ಲಿ ಹೋಗೋಣ ಅಂದ್ಕೊಂಡಿದ್ದೀನಿ. ಆಧಾರ್ ಕಾರ್ಡೆಲ್ಲ ಎತ್ಕೊಂಡಿದ್ದೀನಿ. ಸೊ ಬನ್ನಿ ಹೋಗೋಣ. ಬಸ್ ಸ್ಟಾಪಿಗೆ ಬರ್ತಿದ್ದಾಗೇ ಬಸ್ ಸಿಕ್ತು, ಬೇಗನೆ ಬಂದೆ. ಸ್ವಲ್ಪ ಟ್ರಾಫಿಕ್ ಜಾಮ್ ಇತ್ತು ಸಾರಕ್ಕಿ ಹತ್ರ ಬಿಟ್ಟರೆ ಬೇಗನೆ ತಲುಪ್ತೆ ಅಂತಲೇ ಹೇಳ್ಬೋದು. ಹಾಗೆ ಮನೆಯಿಂದನೇ ಎಲ್ಲ ನಿಂಬೆಹಣ್ಣು, ಚಾಕು, ತಟ್ಟೆ ಅದೆಲ್ಲ ತೊಗೊಂಬಂದಿದ್ದೆ, ಬಟ್ಲು, ನಿಂಬೆಹಣ್ಣು ಸ್ಕ್ವೀಸ್ ಮಾಡೋದಕ್ಕೆ, ರಸ ತೆಗಿಯೋದಕ್ಕೆಲ್ಲ. ಸೊ ತುಂಬಾ ಹೆಲ್ಪ್ ಆಯಿತು ಮನೇಲೇ ಎಲ್ಲ ಮಾಡಿಕೊಂಡು ಎಲ್ಲ ಬರೋದಕ್ಕೆ. ಮನೇಲೂ ಕೂಡ ನಿಂಬೆಹಣ್ಣು ಫಸ್ಟು ನಾನು ಒಂದೊಂದು ಸರ್ತಿ ಅಲ್ಲಿ ಹೋದಾಗ ಲೇಟ್ ಆಗಿಬಿಡುತ್ತೆ ಅಂದ್ಬಿಟ್ಟು ಮನೇಲೇ ಕಟ್ ಮಾಡ್ಕೊಂಡೆಲ್ಲ ನೀಟಾಗಿ ರೆಡಿಯಾಗಿ ಬರ್ತಿದ್ದೆ. ಬಟ್ ಈ ಸತಿ ತುಂಬ ಟೈಮ್ ಇದ್ದಿದ್ದರಿಂದ ಮನೇಲಿ ಏನು ರೆಡಿ ಮಾಡಲಿಲ್ಲ. ಎಲ್ಲ ಏನೇನು ಸಾಮಾನು ಬೇಕೋ ಅದನ್ನೆಲ್ಲ ತೊಗೊಂಡು ಬಂದು ಇಲ್ಲೇ ಕಟ್ ಮಾಡಿ ಮಾಡ್ತಾಯಿದ್ದೀನಿ. ಇಲ್ಲಿ ಇವಾಗೆಲ್ಲ ಸ್ವಲ್ಪ ಚೇಂಜ್ ಮಾಡಿದ್ದಾರೆ. ನಾನು ಬಂದು ತುಂಬ ತಿಂಗಳೇ ಆಯಿತು, ಒಂದು ಫೋರ್ ಫೈವ್ ಮಂತ್ಸ್ ಮೇಲೆ ಆಯಿತು. ಎಲ್ಲ ಸಪ್ರೇಟಾಗಿ ಕುತ್ಕೊಂಡು ಮತ್ತು ಎಲ್ಲ ಮಾಡೋದಕ್ಕೆಲ್ಲ ಮಾಡಿದ್ದಾರೆ. ಒಂದು ಕಟ್ಟೆ ಥರ ಎಲ್ಲ ಹಾಕ್ಬಿಟ್ಟು ನಿಂಬೆಹಣ್ಣೆಲ್ಲ ಹಿಂಡೋದಕ್ಕೆ, ಅಲ್ಲಿ ರೆಡಿ ಮಾಡ್ಕೊಂಡು ಹೋಗೋದಕ್ಕೆ ಅಂತ ಅಂದ್ಬಿಟ್ಟು. ಸೊ ನಾನು ಎರಡು ನಿಂಬೆಹಣ್ಣು ಹಚ್ಚೋದು. ಸೊ ಎರಡರಿಂದ ಅಂತ ಅಂದರೆ ನಾಲ್ಕು ದೀಪ ಬರುತ್ತೆ. ಸೊ ಹಾಗಾಗಿ ಆ ಥರ ಹಚ್ಕೊಂಡೆ ನಾನು ಯಾವಾಗಲೂ ಬಂದಿರೋದು. ಫಸ್ಟಿಂದ ನಾನು ಮಾಡ್ತಾಯಿದ್ದಿದ್ದು ಎರಡು ದೀಪ ಇದರಲ್ಲೇ, ಎರಡು ನಿಂಬೆಹಣ್ಣು ಇದರಲ್ಲೇ. ಸೊ ನೋಡಿ, ಈ ಥರ ನಿಧಾನಕ್ಕೆ ಮಾಡ್ಕೊಬೇಕು. ಒನ್ ಟೈಮ್ ನಾನು ಏನು ಮಾಡಿದೆ ಅಂದರೆ ಫಾಸ್ಟಾಗಿ ಮಾಡೋಕ್ಕೆ ಹೋಗ್ಬಿಟ್ಟು ಮಧ್ಯದಲ್ಲಿ ತೂತ ಆಗಿಬಿಡ್ತು. ಅವಾಗ ಮತ್ತೆ ಇಲ್ಲೇ ಇನ್ನೊಂದು ಸತಿ ಹೋಗಿ ನಿಂಬೆಹಣ್ಣು ತೊಗೊಂಬಂದು ಕಟ್ ಮಾಡಿ ಮಾಡಿದ್ದಾಯಿತು. ಸೊ ಅದನ್ನು ಮಾತ್ರ ಕೇರ್ಫುಲ್ಲಾಗಿ ನಿಧಾನಕ್ಕೆ ಮಾಡ್ತಾಯಿದ್ದೆ. ಅದಕ್ಕೇ ನೀಟಾಗಿ ರೌಂಡ್ ಮಾಡ್ಕೊತೀನಿ ಉಲ್ಟಾ ಇದೆಲ್ಲ. ಅದಾದಮೇಲೆ ಒಂದು ತಟ್ಟೆಗೆ ಸೆಟ್ ಮಾಡಿಕೊಂಡು ಅದ್ರ ಕೆಳಗಡೆ ಹೂವು ಹಾಕ್ಕೊತೀನಿ. ಹೂವು ಸ್ವಲ್ಪ ಅಲಂಕಾರ ಇದ್ದರೆ ನೋಡೋಕ್ಕೆ ತುಂಬ ಚೆನ್ನಾಗಿರುತ್ತೆ. ನನ್ನ ಹತ್ರ ರೋಸಸ್ ಇರಲಿಲ್ಲ, ಬರೀ ಸೇವಂತಿಗೆ ಹೂವು ಇತ್ತು. ಸೊ ಹಾಗಾಗಿ ಸೇವಂತಿಗೆ ಹೂವು ಇಟ್ಬಿಟ್ಟು ಮಧ್ಯದಲ್ಲಿ ಇನ್ನೊಂದು ಹೂವು ಇಟ್ಟು ಅದಕ್ಕೆ ನಿಂಬೆಹಣ್ಣಿಗೆಲ್ಲ ಅರಿಶಿನ ಕುಂಕುಮ ಎಲ್ಲ ಇಟ್ಟು ಮತ್ತು ಬತ್ತಿ ಎಣ್ಣೆ ಎಲ್ಲ ಹಾಕಿಬಿಟ್ಟು ನೋ ಎಲ್ಲ ರೆಡಿ ಮಾಡಿಕೊಂಡೆ ಹೊರಡೋಕ್ಕೆ. ದೇವಸ್ಥಾನಕ್ಕೆ ತುಂಬಾ ಕ್ಯೂ ಇರುತ್ತೆ. ಆ್ಯಕ್ಚುಲಿ ಹೊರಗಡೆ ಇವತ್ತು ಸ್ವಲ್ಪ ಕ್ಯೂ ಕಮ್ಮಿ ಇದೆ ಅಂತಲೇ ಹೇಳ್ಬೋದು, ಕಮ್ಮಿ ಜನ ಅಂತ ಅಂದ್ಬಿಟ್ಟು. ಸಂಜೆ ಮೇಲೆ ಇನ್ನೂ ಜಾಸ್ತಿ ಆಗೋಗ್ಬಿಡ್ತಾರೆ. ಸೊ ಕ್ಯೂನೆಲ್ಲ ನಿಂತು ಆಶೀರ್ವಾದ ತೊಗೊಂಡು ಅಮ್ಮನವ್ರಿಗೆ ಮಂಗಳಾರತಿ ಮಾಡಿ ನಿಂಬೆಹಣ್ಣು ದೀಪದಲ್ಲಿ ಆರತಿ ಎಲ್ಲ ಎತ್ತಿ ಅದಾದಮೇಲೆ ಆಚೆ ಬಂದು ನಾನಿದು ವೀಡಿಯೋ ಮಾಡ್ಕೊತಿದ್ದೀನಿ.
ಈ ಥರ ಹಚ್ಚಿದೆ ನಾನು ದೀಪನ ಅಂತ ಅಂದ್ಬಿಟ್ಟು. ಸೊ ಜನ ಆ್ಯಕ್ಚುಲಿ ರಶ್ ಕಮ್ಮಿ ಇತ್ತು, ರಾವು ಕಾಲ ಟೈಮಲ್ಲೇ ಹೋಗಿದ್ದೆ ಆ್ಯಕ್ಚುಲಿ ಹೇಳಬೇಕು ಅಂದರೆ. ಮಂಗಳವಾರ ಮೇ ಬಿ ಬೆಳಗ್ಗೆ ಜಾಸ್ತಿ ಇರ್ತಾರೆ, ಮತ್ತು ಈವ್ನಿಂಗ್ ಆಗ್ತಾ ಆಗ್ತಾ ಒಂದು ಐದು ಗಂಟೆ ಮೇಲೆ ಇನ್ನೂ ರಶ್ ಜಾಸ್ತಿ ಆಗುತ್ತೆ. ಹುಣ್ಣಿಮೆ ಟೈಮಲ್ಲಂತೂ ಅಮಾವಾಸ್ಯೆ ಟೈಮ್ನಲ್ಲಂತೂ ಕೇಳೋದೇ ಬೇಡ, ಸಿಕ್ಕಾಪಟ್ಟೆ ರಶ್ ಇರುತ್ತೆ ಅಮ್ಮನವರ ಗುಡಿಲಂತೂ. ಸೊ ನಿಂಬೆಹಣ್ಣು ಎಲ್ಲ ಹಚ್ಚಿ ಈ ಕಡೆ ಇಡೋದಕ್ಕೆ ಇಲ್ಲೆಲ್ಲ ಒಂದು ವ್ಯವಸ್ಥೆ ಮಾಡಿದ್ದಾರೆ. ಹಾಗೆ ಇಲ್ಲಿ ಶಾಕಾಂಬರಿ ದೇವರು, ಎಲ್ಲ ದೇವ್ರುಗಳು, ಇನ್ನು ಬೇರೆ ಬೇರೆ ದೇವ್ರುಗಳು ಎಲ್ಲರೂ ಇದ್ದಾರೆ. ಸೊ ಅವ್ರಿಗೆಲ್ಲ ಕೈ ಮುಗಿದು ನಮಸ್ಕಾರ ಮಾಡಿಕೊಂಡು ಸ್ವಲ್ಪ ಹೊತ್ತು ಅಲ್ಲಿ ರೆಸ್ಟ್ ಮಾಡಿ, ಹಾಗೆ ಸ್ವಲ್ಪ ಅಲ್ಲಿ ಎಲ್ಲ ಸಂತೆಗಳ ಥರ ಇರುತ್ತೆ, ಅಲ್ಲೆಲ್ಲ ಶಾಪಿಂಗ್ ಮಾಡ್ಕೊಂಡು ಬಂದೆ.
ಗಾಯ್ಸ್, ಇವಾಗ ಮನೆಗೆ ಬಂದೆ. ಸೊ ಬಂದಾದ್ಮೇಲೆ ನಾನು ಅಲ್ಲಿ ಏನೇನು ಪರ್ಚೇಸ್ ಮಾಡಿದೆ, ಅಲ್ಲಿ ಒಂಥರ ಸಂತೆ ಥರ ನಡೆಯುತ್ತೆ. ಶುಕ್ರವಾರ ಭಾನುವಾರ ಸ್ವಲ್ಪ ಜಾಸ್ತಿನೇ ಎಲ್ಲ ವ್ಯಾಪಾರ ಮಾಡೋದನ್ನು ಮಾಡ್ತಾರೆ. ಕೆಲ್ ಕೆಲವೊಂದು ವಸ್ತುಗಳು ಅಲ್ಲಿ ಸ್ವಲ್ಪ ಕಮ್ಮಿ ಕಮ್ಮಿಗೆ ಸಿಗುತ್ತೆ. ಹಾಗೆ ಅವರು ಲಾಭ ಇಟ್ಕೊಳ್ದಲ್ಲೇ ಮಾರಲ್ಲ, ಕ್ವಾಂಟಿಟಿ ಕಮ್ಮಿ ಇರುತ್ತೆ, ಸೊ ರೇಟು ಕಮ್ಮಿ ಇರುತ್ತೆ ಅಷ್ಟೇ ಒಂದೊಂದು. ಇವತ್ತು ಪರವಾಗಿಲ್ಲ, ನಾನು ತಂದಿದ್ರಲ್ಲಿ ಅವರೆಕಾಯಿ ಓಕೆ ಓಕೆ ಇತ್ತು. ಎರಡು ಕೆ ಜಿ ನೂರು ರೂಪಾಯಿ. ಮೊನ್ನೆ ಆರ್ ಬಿ ಐ ಲೇಔಟ್ಗೆ ಹೋಗಿದ್ದಾಗ ನಾವು ಒಂದು ಕೆ ಜಿ ಎಪ್ಪತ್ತು ರೂಪಾಯಿ ಅಂತ ಹೇಳ್ತಾಯಿದ್ರು. ಇದು ಪರವಾಗಿಲ್ಲ, ಒಂಚೂರು ಒಣಗ್ದಂಗಿದೆ, it's okay. ಕಾಳೆಲ್ಲ ಸ್ವಲ್ಪ ಚೆನ್ನಾಗಿರೋಂಗೆ ಅನ್ನಿಸ್ತು, ಸೊ ಅದಕ್ಕೆ ತೊಗೊಂಬಂದೆ. ಹಾಗೆ ಜೋಳ ತೊಗೊಂಬಂದೆ ಫಿಫ್ಟಿ ರುಪೀಸ್ಗೆ. ತೋರಿಸ್ತೀನಿ ಏನೇನು ತೊಗೊಬಂದೆ ಅಂತ ತೋರಿಸ್ತೀನಿ. ಎರಡು ಕೆ ಜಿ ಅವರೆಕಾಯಿ ಚೆನ್ನಾಗಿದೆ. ಒಂದೊಂದು ಸ್ವಲ್ಪ ಎಲ್ಲ ಅಂದರೆ ಮಿಕ್ಸೆಡ್ ಮಾಡಿದ್ದಾರೆ, ಒಂದು ಸ್ವಲ್ಪ ಎಳೆದು ಒಂದು ಸ್ವಲ್ಪ ಬಲ್ತಿರೋದು ಆ ಥರದ್ದು ಮಿಕ್ಸ್ ಹೊಡೆದಿದ್ದಾರೆ. ಬಟ್ ಎರಡು ಕೆ ಜಿ ನೂರು ರೂಪಾಯಿ ಅಂದರು. ಮೊನ್ನೆ ನಾನು ಆರ್ ಬಿ ಐ ಲೇಔಟ್ಗೆ ಹೋಗಿದ್ದಾಗ ಕೆ ಜಿ ಎಪ್ಪತ್ತು ರೂಪಾಯಿ ಅಂತ ಹೇಳಿದ್ರು. ಸೊ ಪರವಾಗಿಲ್ಲ, ಎರಡು ಕೆ ಜಿ ನೂರು ರೂಪಾಯಿ ಅಂತ ಅನ್ನಿಸ್ತು. ಸೊ ಅದಕ್ಕೆ ಅದನ್ನು ತೊಗೊಂಡು ಬಂದೆ. ಹಾಗೆ ನೆಕ್ಸ್ಟು ಜೋಳ ತೊಗೊಂಬಂದೆ. ಸ್ವೀಟ್ ಕಾರ್ನ್ ಅಲ್ಲ ಇದು, ನಾಟಿ ಜೋಳ. ಹತ್ತು ಐವತ್ತು ರೂಪಾಯಿಗೆ ಎಷ್ಟು, ಐವತ್ತು ರೂಪಾಯಿಗೆ ಆರೇನೋ, ಒಂದು ಎಕ್ಸ್ಟ್ರಾ ಹಾಕಿ ಅಂತ ಅಂದೆ, ಅದಕ್ಕೆ ಈ ಥರದ್ದು ಹಾಕಿದ್ಲು ಅಯ್ಯಮ್ಮ. ಸರಿ ಅಂದ್ಬಿಟ್ಟು ತೊಗೊಬಂದು. ಹಾಗೆ ಇದು ದಾರ, ನನಗೆ ಈ ಥರ ದಾರ ಕಟ್ಕೊಳ್ಳೋದು ತುಂಬ ಇಷ್ಟ ಆಗುತ್ತೆ. ಹತ್ತು ರೂಪಾಯಿದು ಅವರೇ ಕಟ್ತಾರೆ. ಅವ್ರ ಹತ್ರ ಒಂದು ಗ್ಲೂ ಇರುತ್ತೆ, ಅದು ಹಾಕ್ಬಿಟ್ಟು ಕಟ್ಟಿದ್ರೆ ನೀಟಾಗಿ ಕುತ್ಕೊಳ್ಳುತ್ತೆ. ನಾವೇನಾದರೂ ಮನೇಲಿ ತಂದು ಕಟ್ಕೊಂಡಾಗ ಅಷ್ಟು ಅದು ಬೇಗ ಬಿಚ್ಚೋಗ್ಬಿಡುತ್ತೆ. ನಾವೇನಾದ್ರು ಪಾತ್ರೆ ತೊಳಿತಿದ್ರೆ ನೀರಲ್ಲಿ ಜಾಸ್ತಿ ಇದು ಮಾಡ್ತಾಯಿದ್ರೆ ಬೇಗ ಬಿಚ್ಚೇ ಹೋಗ್ಬಿಡುತ್ತೆ. ಈ ಥರ ಚಿಕ್ಕದು ಬಾಕ್ಸ್ ತೊಗೊಂಬಂದೆ, ಏಕೆಂದರೆ ಅರ್ಶಿನ ಕುಂಕುಮ ಹಾಕ್ಕೊಂಡು ಹೋಗೋದಕ್ಕೆ ಒಂದು ಬಾಕ್ಸ್ ಬೇಕಾಗಿತ್ತು. ಚಿಕ್ಕ ಚಿಕ್ಕದು, ಇದಕ್ಕಿಂತ ಸ್ವಲ್ಪ ಚಿಕ್ಕದು ಇರಲಿಲ್ಲ. ಇದೇ ಫಸ್ಟು ನಾನಿದು ಒಂದು ಸೆಟ್ ತೊಗೊಂಡಿದ್ದೆ, ಬರೀ ಇಪ್ಪತ್ತು ರೂಪಾಯಿಗೆ ಎಷ್ಟು ನಾಲ್ಕೋ ಐದೋ ಬಂದಿತ್ತು. ಈಗ ಎರಡಕ್ಕೆ ಇಪ್ಪತ್ತು ರೂಪಾಯಿ, ಒಂದೊಂದು ಹತ್ತು ರೂಪಾಯಿ. ಸೊ ಎಲ್ಲ ಇವತ್ತು ತೊಗೊಂಡೋಗಿ ಪೇಪರಲ್ಲಿ ತೊಗೊಂಡೋಗಿದೆ ಆ್ಯಕ್ಚುಲಿ. ಅದೆಲ್ಲ ಸ್ವಲ್ಪ ಸ್ಪಿಲ್ ಔಟ್ ಆಗೋಯಿತು, ಅದಕ್ಕೆ ಅದು ಬರ್ತಾ ಅಲ್ಲೇ ಇದು ಪ್ಲಾಸ್ಟಿಕ್ದೆಲ್ಲ ಹಾಕ್ಕೊಂಡಿರ್ತಾರೆ, ಸ್ವಲ್ಪ ಕಮ್ಮಿಗೆ ಸಿಗುತ್ತೆ, ಅಲ್ಲೇ ತೊಗೊಂಡು ಬಂದೆ. ಸೊ ಇಷ್ಟ ಆಯಿತು, ಇಷ್ಟು ಪರ್ಚೇಸ್ ಮಾಡ್ಕೊಂಡು ಬಂದೆ. ಮತ್ತು ಬೆಟ್ನೆಲ್ಲಿಕಾಯಿ ಬೆಟ್ನೆಲ್ಲಿಕಾಯಿ ಡೈಲಿ ಒಂದೊಂದು ತಿನ್ನೋಣ ಅಂತ ಅಂದ್ಬಿಟ್ಟು ತೊಗೊಂಬಂದೆ. ಇಪ್ಪತ್ತು ರೂಪಾಯಿ. ಏನೊಂದು ಇನ್ನೂರು ಗ್ರಾಮ್ ಒಂದು ಕಾಲು ಕೆ ಜಿ ಇರ್ಬೋದಷ್ಟೇ, ಇಪ್ಪತ್ತು ರೂಪಾಯಿದು. ಇನ್ನು ದೇವ್ರ ಸಾಮಾನ್ದೆಲ್ಲ ಇದೆಲ್ಲ ತೊಗೊಂಡೋಗಿದ್ದೆಲ್ಲ ನೀಟಾಗಿ ಅದರದ್ರ ಜಾಗಕ್ಕೆ ಎತ್ತಿಟ್ಬಿಡ್ಬೇಕು ಅಷ್ಟೆ.
ಸೊ ಇದಾಗಿತ್ತು ಸ್ನೇಹಿತರೆ ನನ್ನ ಪುಟ್ಟ ವ್ಲಾಗ್ ಅಂತ ಹೇಳ್ಬೋದು. ಸೊ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Thanks for watching.